So guys, welcome back with another videos and update ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಕಡೆಯಿಂದ ಪ್ರೋಮೋ ಅಪ್ಡೇಟ್ ಮಾಡಿದ್ರೆ ನೋಡ್ಕೊಬರೋಣ, ಆಮೇಲೆ ಮಾತಾಡೋಣ ಬನ್ನಿ.
ಕಳಪೆ ಕಳಪೆ.
ಕಳಪೆ ಚೈತ್ರ ಅವರು ಎಲ್ಲೋ ಒಂದಷ್ಟು ವಾತಾವರಣ ಕೇಳೋದಕ್ಕೆ.
ಕಳಪೆ. ಚೈತ್ರ.
ಉತ್ತಮ ಪ್ರದರ್ಶನ ಕೊಟ್ಟು ಕಾರಣಕ್ಕೆ ನೀವು ಕಳಪೆ ಕೊಡ್ತೀರಿ ಅಂದ್ರೆ ಅದೆಷ್ಟು ಸರಿಯಾದ ಉತ್ತರ?
ಇಲ್ಲ, ಕೂತ್ಕೊಂಡ್ಬಿಡ್ಲಕ್ಕ ಮುಗಿಸ್ಬಿಡ್ತೀರಾ?
ಅಲ್ಲ, ನೀವು
ಈ ವಿಚಾರಕ್ಕಾಗಿ ನಾನು ಕಳಪೆ ಅಂತ ಕೊಡ್ತಿದ್ದೀನಿ. ನಾನು ವಾದ ವಿವಾದ ಮಾಡಕ್ ಸರಿ ಇಲ್ಲ.
ಕ್ಲಿಯರ್.
ನೀವು ಹೇಳಿದ ರೀಸನ್ಸ್ ನಿಮ್ಗೆ ಸರಿ ಇದೆಯಾ ಕೇಳಿ. ಮನೇಲಿ ಈಸಿ ಟಾರ್ಗೆಟ್ಗಳಲ್ವಾ ನಾವು?
ಮೇ ಬಿ.
ವ್ಯಕ್ತಿಗಳಿಗೆ ಬೆಲೆ ಕೊಡಲ್ಲ, ಇನ್ನು ಅವ್ರ ಮಾತಿಗೆ ಒಂಚೂರು ಬೆಲೆ ಕೊಡಲ್ಲ. ಎಷ್ಟು ನಂಗೆ ಬೇಜಾರಾಗಿದೆ ಗೊತ್ತಾ? ಒಂದು ಜನ ಕನ್ಸನ್ನೇ ಮಾಡಿದ್ದು ಭವ್ಯಂಗೆಲ್ಲ ಪ್ರಾಮಿಸ್. ಹಂಗಾಗಿ ಅವರೆಲ್ಲ ಟೀಮ್ ಕೊಟ್ಟಿದ್ದು.
ಹೌದಾ?
ಇಂದು ರಾತ್ರಿ 9:30ಕ್ಕೆ.
ಸೊ ಇಲ್ಲಿ ಒಂದು ವಿಷಯ ಅಂತೂ ಕ್ಲಿಯರ್ ಆಗಿದೆ, ಕ್ಯಾಪ್ಟನ್ ಗೊತ್ತಾಯ್ತು ನಮಗೆ. ಈ ವಾರದ ಕ್ಯಾಪ್ಟನ್ ಇರುವಂಥದ್ದು ನಮ್ಮ ಗೌತಮಿಯವರು. ಆ್ಯಂಡ್ ಇವಾಗ ಕಳಪೆ ನಮ್ಮ ಚೈತ್ರ ಕುಂದಾಪುರವರು ಈ ವಾರದ ಕಳಪೆ ಆಗಿದ್ದಾರೆ. ತುಂಬ ಜನಕ್ಕೆ ಶಾಕ್ ಆಗಿರುತ್ತೆ. ಕಮೆಂಟ್ ಸೆಕ್ಷನ್ ತುಂಬ ನೋಡಿದೆ, ಎಲ್ಲರೂ ಕೂಡ ಮೋಕ್ಷಿತ ಹಂಗೆ ಕಳಪೆ ಕೊಡ್ತಾರೆ ಅಂತ ಕಮೆಂಟ್ ಆಗ್ತಿದ್ರು. ನಾನು ಹಂಗೆ ಅಂದ್ಕೊಂಡಿದ್ದೆ ಕೊಡ್ತಾರೆ ಅಂತ. ಬಟ್ ಕೊಟ್ಟಿದ್ರೆ ನಿಜವಲ್ಲೂ ಅದು ಸರಿ ಅಂತ ಅನಿಸ್ತಿರಲಿಲ್ಲ. ಯಾಕಂದರೆ ತಪ್ಪು ಮಾಡಿರೋದು ಒಂದು ವಿಷಯದಲ್ಲಿ ಇರ್ಬೋದು, ಬಟ್ ಅವ್ರ ಪರ್ಸ್ಪೆಕ್ಟಿವ್ ಅಂತ ಬಂದಾಗ ಅವ್ರಿಗೆ ಕೆಲವೊಂದು ಸೆಲ್ಫ್ ರೆಸ್ಪೆಕ್ಟ್ ಅನ್ನೋ ಒಂದು ವಿಷಯಕ್ಕೋಸ್ಕರ ಅವ್ರು ಆ ನಿರ್ಧಾರ ತಗೊಂಡಿದ್ದಾರೆ. ಅದನ್ನೇ ಇಟ್ಕೊಂಡು ಕಳಪೆ ಕೊಡ್ತೀನಿ ಅಂದರೆ ಒಂದು ವಾರದ ಆಟಕ್ಕೆ ಏನು ಬೆಲೆ ಸಿಗ್ತಿತ್ತು? ಸೊ ಇವಾಗ ಒಂದು ಒಳ್ಳೆ ಕೆಲಸ ಮಾಡಿದ್ರೆ ಅಂತ ಅನ್ಸುತ್ತೆ. ಬಟ್ ಇಲ್ಲಿ ಚೈತ್ರ ಕುಂದಾಪುರ ಅವ್ರಿಗೆ ಕಳಪೆ ಕೊಡಬೇಕಾದ್ರೆ ಏನು ಕಾರಣಗಳು ಕೊಟ್ಟಿದ್ದಾರೆ ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಕಾದು ನೋಡಬೇಕು. ಇಲ್ಲ ಅಂತ ದೊಡ್ಡದಾಗೇನು ಬಿಟ್ಕೊಟ್ಟಿಲ್ಲ. ಬಟ್ ಏನಪ್ಪ ಅಂದರೆ ಕೆಲವೊಂದು ವಿಷಯಗಳಿದೆ, ಅದ್ರ ಬಗ್ಗೆ ಸ್ವಲ್ಪ ಮಾತಾಡಿದೆ. ಪ್ರೊಮೋ ನೋಡ್ತಾನೆ ಮಾತಾಡೋಣ, ಓಕೆನಾ?
ಕಳಪೆ ಕಳಪೆ.
ಕಳಪೆ ಚೈತ್ರ ಅವರು ಎಲ್ಲೋ
ನಮ್ಮ ಮಂಜಣ್ಣ ಕಳಪೆ ಚೈತ್ರ ಕುಂದಾಪುರ ಕೊಟ್ಟಿರೋದು ಕ್ಲಿಯರ್ ಆಗಿ ಗೊತ್ತಾಗ್ತಿದೆ. ಕಾರಣ
ಒಂದಷ್ಟು ವಾತಾವರಣ ಕೇಳೋದಕ್ಕೆ.
ಉತ್ತಮ ಪ್ರದರ್ಶನ.
ಇಲ್ಲಿ ಒಂದೇನು ಗೊತ್ತಾ, ಒಂದಿಷ್ಟು ವಾದ ಮಾಡ್ಬೇಕಾದ್ರೆ ಒಂದು ವಿಷಯ ಕ್ಲಿಯರ್ ಆಗುತ್ತೆ. ಇವ್ರ ಮಾತಿಗೇನೆ ಅಥವಾ ವಾದ ಮಾಡೋ ವಿಷಯ ಏನಿದೆ ಅದಕ್ಕೇನೆ ಕಳಪೆ ಕೊಡ್ತಿದ್ದಾರೆ. ಒಂದೊಂದು ಸತ್ಯ, ಚೈತ್ರ ಕುಂದಾಪುರ ಅವರ ಅಸ್ತ್ರ ಇರೋದು ಮಾತು. ಬಟ್ ಆ ಮಾತನ್ನ ಉಪಯೋಗಿಸ್ತಿ ಮೊದಲನೇ ವಾರ ನಿಮ್ಗೆ ಗೊತ್ತಿರ್ಬೋದು ಎಷ್ಟು ಹೈಲೈಟ್ ಆದ್ರು ಅಂತ ಆ ಪಾಯಿಂಟ್ ಇಟ್ಕೊಂಡು ವಾದ ಮಾಡಿದ್ದಕ್ಕೆ ಆ ಥರ ವಾದ ಮಾಡೋದ್ರಲ್ಲಿ ಅರ್ಥ ಇದೆ. ಬಟ್ ಇವಾಗ ಚೈತ್ರ ಕುಂದಾಪುರ ಅವರು ವಾಯ್ಸ್ನ ವ್ಯಾಲ್ಯೂಮ್ನ ಜಾಸ್ತಿ ಮಾಡ್ತಿದ್ದಾರೆ, ಬೇಕು ಅಂತ ಮಾಡ್ತಿರೋ ರೀತಿ ಕಾಣಿಸುತ್ತೆ. ರಜತ್ ಅವರೇ ತುಂಬ ಕ್ಲಿಯರಾಗಿ ಹೇಳ್ತಾರೆ, ನಾನು ಇಲ್ಲೇ ಇದ್ದೀನಿ ತಾನೆ, ನನ್ನ ಜೊತೆ ಪ್ರಾಬ್ಲಮ್ ಇರೋದು, ಯಾಕೆ ಅಷ್ಟೊಂದು ಕಿರ್ಚಾಡ್ತಿದ್ಯಾ, ಬೇಕು ಅಂತಲೇ ಮಾಡ್ತಿರೋ ರೀತಿ ಕಾಣಿಸುತ್ತೆ ನನಗೆ, ಬೇಕು ಅಂತಲೇ ಮಾಡ್ತಿದ್ಯಾ ಅನ್ನೋ ರೀತಿ ಕೂಡ ಹೇಳ್ತಾರೆ. ಸೊ ಅಲ್ಲೇ ಗೊತ್ತಾಗ್ತದೆ ಚೈತ್ರ ಕುಂದಾಪುರ ಅವರು ಕಿರ್ಚಿ ಹೈಲೈಟ್ ಆಗಿ ನೋಡ್ತಿದ್ದಾರೆ ಅಂತ ಅನಿಸುತ್ತೆ, ಓಕೆನಾ? ಬಟ್ ಏನಪ್ಪ ಅಂದರೆ ಅವ್ರ ಹತ್ರ ಇರೋ ಅಸ್ತ್ರನೇ, ಮೇನ್ ಅಸ್ತ್ರನೇ ಮಾತು, ಅದನ್ನು ಉಪಯೋಗಿಸ್ತಾರೆ ಅಂತ ಕೂಡ ಅನ್ಕೋಬೋದು.
ಕೊಟ್ಟು ಕಾರಣಕ್ಕೆ ನೀವು ಕಳಪೆ ಕೊಡ್ತೀರಿ ಅಂದ್ರೆ ಅದೆಷ್ಟು ಸರಿಯಾದ ಉತ್ತರ?
ಆ್ಯಕ್ಚುಲಿ ಕಳಪೆ ಅಂತ ವಿಷಯ ಬಂದಾಗ ತುಂಬ ತಪ್ಪುಗಳಾಗುತ್ತೆ. ಅವರು ಕಳಪೆ ಅನ್ನೋದಲ್ಲ, ಉತ್ತಮ ಕೊಡಬೇಕಾಗ್ಬೋದು, ಕಳಪೆ ಕೊಡಬೇಕಾಗ್ಬೋದು, ನಾಮಿನೇಟ್ ಮಾಡಬೇಕಾಗ್ಬೋದು. ನಾವೇ ನೋಡಿದ್ವಿ ಈ ಸೀಸನ್ ಕೊಡುವಂಥ ಸ್ಪರ್ಧೆಗಳೇನು, ಅವರ ಕಾರಣಗಳೇ ಇದೆ ಅಂತ. ಸುದೀಪಣ್ಣ ಕೂಡ ತುಂಬ ತುಂಬ ಸಲ ಅದನ್ನು ಟ್ರೋಲ್ ಕೂಡ ಮಾಡಿದ್ದಾರೆ.
ಇಲ್ಲ, ಕೂತ್ಕೊಂಡ್ಬಿಡ್ಲಕ್ಕ ಮುಗಿಸ್ಬಿಡ್ತೀರಾ?
ಅಲ್ಲ, ನೀವು
ಈ ವಿಚಾರಕ್ಕಾಗಿ ನಾನು ಕಳಪೆ ಅಂತ ಕೊಡ್ತಿದ್ದೀನಿ.
ಇದೆ.
ನಾನು ವಾದ ವಿವಾದ ಮಾಡಕ್ ಸರಿ ಇಲ್ಲ.
ಸೊ ಅದೇ ವಾದ ವಿವಾದ ಮಾಡ್ತಾರೆ ಅನ್ನೋ ರೀತಿಗೆ ಕೊಟ್ಟಿರೋ ರೀತಿ ಅನಿಸುತ್ತೆ.
ನೀವು ಹೇಳಿದ ರೀಸನ್ಸ್ ನಿಮ್ಗೆ ಸರಿ ಇದೆಯಾ ಕೇಳಿ.
ಯಾರನ್ನಾರು ಅದನ್ನು ಕೇಳಿದ್ರೆ ಅವ್ರ ಹತ್ರ ಎಲ್ಲ ಬರೋದು ಸರಿ ಅಂತಲೇ ಹೇಳೋದು ಅಷ್ಟೇ ಸತ್ಯ. ಇದನ್ನು ನೋಡಿ, ಹೌದು, ಖಂಡಿತವಾಗ್ಲೂ ಬಿಗ್ ಬಾಸ್ ಮೇಲೆ ಒಂದಿಷ್ಟು ಜನ ಈಸಿ ಟಾರ್ಗೆಟ್ ಅಂತೂ ಖಂಡಿತವಾಗ್ಲೂ ಇದ್ದಾರೆ.
ಮನೇಲಿ ಈಸಿ ಟಾರ್ಗೆಟ್ಗಳಲ್ವಾ ನಾವು?
ಸೊ ಅವ್ರನ್ನ ಒಂದು ಸ್ವಲ್ಪ ಏನಾದ್ರು ಸಿಕ್ಬಿಟ್ರೆ ಸಾಕು, ಅವ್ರನ್ನ ಪಕ್ಕ ಕಳಪೆಗೆ ಅಥವಾ ನಾಮಿನೇಟ್ ಮಾಡೋದಕ್ಕೆ ಈಸಿಯಾಗಿ ಯೂಸ್ ಮಾಡ್ಕೋತಾರೆ ಅಥವಾ ಆಟದಿಂದ ಆಚೆ ಇಡೋದಕ್ಕೆ. ಬಟ್ ಇಲ್ಲೊಂದು ಏನು ಗೊತ್ತಾ, ಚೈತ್ರ ಕುಂದಾಪುರ ಅವರು ಪ್ರತಿ ಸಲ ಕೂಡ ಉಸ್ತುವಾರಿ ಮಾಡ್ತಾ ಇದ್ದಾರೆ. ಉಸ್ತುವಾರಿಯಿಂದ ಬಂದಾಗ ಆಟದಲ್ಲಿ ಕೂಡ ಅಷ್ಟೊಂದು ಕಾಂಟ್ರಿಬ್ಯೂಷನ್ ಕಾಣಿಸ್ಕೊಳ್ಳಲ್ಲ. ಉಸ್ತುವಾರಿ ನೀವೇ ನೋಡಿದರೆ ಯಾವ ಥರ ಇತ್ತು ಏನು ಕತೆ ಅಂತ. ಇನ್ಫ್ಯಾಕ್ಟ್ ಉಸ್ತುವಾರಿಯಾಗಿದ್ದಂಥ ಇವ್ರುಗಳು ಎಲ್ಲ ಸರಿ ಮಾಡಬೇಕಾಗಿತ್ತು. ನಮ್ಮ ಗೋಲ್ಡ್ ಸುರೇಶ್ ಮತ್ತು ನಮ್ಮ ಚೈತ್ರ ಕುಂದಾಪುರವರು ಕಂಪ್ಲೀಟ್ ಎಕ್ಕುಡ್ಸ್ ಮಾಡಿದ್ರು, ಅದು ಕೂಡ ಪ್ರಾಬ್ಲಮ್ ಆಗುತ್ತೆ.
ವ್ಯಕ್ತಿಗಳಿಗೆ ಬೆಲೆ ಕೊಡಲ್ಲ, ಇನ್ನು ಅವ್ರ ಮಾತಿಗೆ ಚೂರು ಬೆಲೆ ಕೊಡಲ್ಲ.
ನಿಜ,
ಎಷ್ಟು ನಂಗೆ ಬೇಜಾರಾಗಿದೆ ಗೊತ್ತಾ, ಒಂದು
ಈ ಪಾಯಿಂಟ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ, ಓಕೆನಾ?
ಕನ್ಸಲ್ಲಿ ಮಾಡಿದ್ದು ಭವ್ಯಂಗೆ
ಸೊ ಇಲ್ಲಿ ಮಂಜಣ್ಣ ಭವ್ಯ ಅವ್ರಿಗೆ ಕಣ್ ಸನ್ನೆ ಮಾಡಿದ್ದಾರೆ, ಇದು ಬರ್ತಿರುವಂಥ ಒಂದು ವಿಷಯ.
ಪ್ರಾಮಿಸ್.
ಇಲ್ಲಿ ರಿಯಾಕ್ಷನ್ ಕೊಡ್ತಿರೋದು ನಮ್ಮ ಐಶ್, ಓಕೆನಾ?
ಹಂಗಾಗಿ ಅವರೆಲ್ಲ ಟೀಮ್ ಕೊಟ್ಟಿದ್ದು.
ಸೊ ಅವರೆಲ್ಲರೂ ಕೂಡ ಚೈತ್ರ ಕುಂದಾಪುರಗೆ ಕೊಟ್ಟಿದ್ದಾರೆ ಅನ್ನೋದು ಗೊತ್ತಾಗ್ತಿದೆ. ಬಟ್ ಇಲ್ಲಿ ಒಂದು ಬರ್ತಿರೋ ಒಂದು ವಿಷಯ ಏನಪ್ಪ ಅಂದರೆ, ಟಾರ್ಗೆಟ್ ಮಾಡಿ ಕಳಪೆ ಕೊಟ್ಟಿದ್ದಾರೆ ಅನ್ನುವಂಥದ್ದು ಆಗಿರ್ಬೋದು, ಇಲ್ಲ ಅಂತ ನಾನು ದೇವ್ರನ್ನ ಹೇಳೋಕ್ಕಾಗಲ್ಲ. ಯಾಕಂದರೆ ಈ ಬಿಗ್ ಬಾಸ್ ಮೈಲಿ ಅದು ಕೂಡ ಈ ಸೀಸನ್ನು ಟಾರ್ಗೆಟ್ ಮಾಡಿ ನಾಮಿನೇಟ್ ಮಾಡೋಣ, ಟಾರ್ಗೆಟ್ ಮಾಡಿ ಕಳಪೆ ಕೊಡೋಣ ಅನ್ನೋದು ಹೊಸ ವಿಷಯ ಅಲ್ವೇ ಅಲ್ಲ. ಅದು ವಾರದ ಕತೆ ಕಿಚನ್ ಜೊತೆ ಎಪಿಸೋಡಲ್ಲಿ ಏನಾದ್ರು ಒಂದು ಕ್ಲಾಸ್ ತಗೋತಾರೆ ಅಂದರೆ ಖಂಡಿತವಾಗ್ಲೂ ಇಲ್ಲ, ಅದ್ರ ಬಗ್ಗೆ ಮಾತಾಡಲ್ಲ. ಮಾತಾಡ್ರು ಅವ್ರದ್ದೇ ಸರಿ ಅನ್ನೋ ರೀತಿ ಮಾತಾಡ್ತಾರೆ. ಆವಾಗ ನಮ್ಗನ್ಸುತ್ತೆ, ಓ ಇದೆಲ್ಲ ಸರಿ ಅನ್ನೋ ರೀತಿ ಅಂದ್ಕೊಂಡು ನಾವೇ ಸುಮ್ಮನೆ ಆಗಬೇಕು. ಬಟ್ ಇಲ್ಲಿ ಚೈತ್ರ ಕುಂದಾಪುರ ಅವರು ಪ್ರಾಮಿಸ್ ಮಾಡ್ಬಿಟ್ಟು ಹೇಳ್ತಾ ಇದ್ದಾರೆ, ಓಕೆನಾ? ಇಲ್ಲಿ ನಮ್ಮ ರಿಯಾಕ್ಷನ್ ಕೊಡ್ತಿರೋಂಥ ನಮ್ಮ ಐಶು, ನನಗೆ ಆನೆಸ್ಟಾಗಿ ಹೇಳ್ತೀನಿ, ಆಪೋಸಿಟ್ ಇರುವಂಥ ಟೀಮ್ ಅವ್ರು ಏನು ಇವಾಗ ಏನು ಹೇಳ್ತಿದ್ದಾರೆ ಇವರು ಗ್ರೂಪ್ ಮಾಡ್ಕೊಂಡು ಇವಾಗ ಭವ್ಯ ಆಗ್ಬೋದು, ತ್ರಿವಿಕ್ರಮ್ ಆಗ್ಬೋದು, ಗೌತಮಿ ಆಗ್ಬೋದು, ಮಂಜಣ್ಣ ಆಗ್ಬೋದು, ಡೈರೆಕ್ಟ್ ಇವ್ರನ್ನೇ ನಾಮಿನೇಟ್ ಮಾಡಿರ್ಬೋದು, ಸಾರಿ ಕಳಪೆ ಕೊಟ್ಟಿರ್ಬೋದು, ಅವ್ರ ಬಗ್ಗೆ ಹೇಳ್ತಾರೆ ಅನ್ಸುತ್ತೆ. ಅವರೆಲ್ಲ ಒಂದಿಷ್ಟು ಅಗ್ರಿಮೆಂಟ್ ಅನ್ನೋದು ಒಂದು ಸ್ವಲ್ಪ ಟಾರ್ಗೆಟ್ ಮಾಡೋದು ಇದೆ, ಓಕೆನಾ? ಅದೇ ರೀತಿ ಇದೇ ನಿಮ್ಮ ಮುಂದೆ ಇರುವಂಥ ಐಶು, ಅದೇ ನಿಮ್ಮ ಮುಂದೆ ಇರುವಂಥ ಮೋಕ್ಷಿತ, ಶಿಶಿರ್, ಮೂರು ಜನ ಕೂಡ ನಿಂತ್ಕೊಂಡು ಮಾತಾಡ್ತಿರ್ತಾರೆ. ಅಲ್ಲೇ ಒಂದು ವಿಷಯ ಬರುತ್ತೆ, ನಾವು ಟಾರ್ಗೆಟ್ ಮಾಡಿ ನಾಮಿನೇಟ್ ಮಾಡೋಣ, ನಾವು ಮೂರು ಜನ ಗ್ರೂಪ್ ಮಾಡ್ಕೊಳ್ಳೋಣ, ಒಬ್ಬೊಬ್ಬರಾಗ ಆಚೆ ಕಳ್ಸೋಣ, ನಾವು ಲಾಸ್ಟ್ ಹೊಡೆದೋಣ ಅಂತ ಕೂಡ ಬರುತ್ತೆ. ಇವ್ರುಗಳೆಲ್ಲ ನಾವೇನು ಸಾಚ್ ಅನ್ನೋ ರೀತಿ ರಿಯಾಕ್ಷನ್ ಕೊಡ್ತಿರೋಂಥದ್ದು. ಏನೋಪ್ಪ ಎಲ್ಲರದು ಅದೇ ಕತೆ, ಯಾರಿಗೂ ಗೊತ್ತಿಲ್ಲ ಅಷ್ಟೇ. ಪಾಪ ಚೈತ್ರ ಅವ್ರದ್ದೇನು, ಚೈತ್ರ ಅವ್ರದ್ದೇನು ಗ್ರೂಪ್ ಮಾಡ್ಕೊಂಡು ಎಲ್ಲ ಮಾಡ್ಕೊಂಡ್ರಂಗೆ ಏನು ಕಾಣಿಸ್ಕೋತಿಲ್ಲ, ಒಂಟಿಯಾಗಿ ಆಡ್ತಿದ್ದಾರೆ ಸಿಂಗಲ್ ಆಗಿ. ಸ್ವಲ್ಪ ಮಾತ್ರ ಇಂಡಿವಿಜುವಲಾಗಿ ಆಡ್ತಿರೋದು. ಬಟ್ ಏನಂದರೆ ಇಂಡಿವಿಜುವಲಾಗಿ ಆಡಿದ್ರೆ ಬೆಟರು. ಗ್ರೂಪ್ ಮಾಡ್ಕೊಂಡು ನೀವು ಟಾರ್ಗೆಟ್ ಮಾಡೋಷ್ಟು ಜನಗಳ ದೃಷ್ಟಿ ನೀವೇ ಟಾರ್ಗೆಟ್ ಆಗ್ತೀರಾ. ಆಡಿ, ಒಳ್ಳೇದಾಗಲಿ, ಜನ ಎಲ್ಲ ನೋಡ್ತಾ ಇರ್ತಾರೆ, ಟೈಮ್ ಬಂದಾಗೆಲ್ಲದಕ್ಕೂ ಕೂಡ ಉತ್ತರ ಸಿಗುತ್ತೆ. ನನಗಂತೂ ರಜತ್ ಆ್ಯಂಡ್ ನಮ್ಮ ಇವ್ರಿರ್ತಾರಲ್ಲ ಹನುಮಂತಣ್ಣ ಒಳ್ಳೆ ಗೇಮ್ ಪ್ಲಾನ್ ಆಡ್ತಿದ್ದಾರೆ, ಗೇಮ್ ಪ್ಲೇ ಆಡ್ತಿದ್ದಾರೆ, ಸಖತ್ತಾಗಿ ಹೋಗ್ತಿದೆ ಅವ್ರ ಗ್ರಾಫು. ಜೊತೆಗೆ ನಮ್ಮ ಧನುವಣ್ಣ ಕೂಡ ಒಳ್ಳೆ ಟ್ರ್ಯಾಕಿಗೆ ಬರ್ತಿದ್ದಾರೆ. ಬರಲಿ, ಒಳ್ಳೇದಾಗಲಿ. ಆ್ಯಂಡ್ ನಿಮ್ಗೆ ಅನಿಸ್ತು ಗೈಸ್ ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.